ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಈಗ ವಿಪರೀತವಾದ ಬಿಸಿಲು ಕಾಲ ಪ್ರಾರಂಭವಾಗಿದ್ದರಿಂದ ಪ್ರಾಣಿ ಪಕ್ಷಿಗಳಿಗೆ ತಿನ್ನಲಿಕ್ಕೆ ಆಹಾರ ಹಾಗೂ ನೀರು ಸಿಗ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲೊಂದು ಅಳಿಲು ತನ್ನ ಹಸಿವೆಯನ್ನು ತಡೆಯಲಾರದೆ ಎಂದೋ ಒಣಗಿ ಹೋಗಿದ್ದಂಥ ಆಹಾರವನ್ನು ಹೆಕ್ಕಿ ಹೆಕ್ಕಿ ತಿಂತಾ ಇರುವ ದೃಶ್ಯ ನನ್ನ ಕಣ್ಣಿಗೆ ಬಿತ್ತು. ಇದನ್ನು ನೋಡಿ ನನಗೆ ತುಂಬ ಒಂಥರ ಬೇಸರ ಆಯಿತು. ನಿಮ್ಮ ಮನಸ್ಸಿಗೂ ಕ್ಷಣಕಾಲ ನೋವುಂಟಾಗುವಂಥ ದೃಶ್ಯ ಇದು. ಆದ್ದರಿಂದ ದಯವಿಟ್ಟು ನೀವೆಲ್ಲ ನಿಮ್ಮ ಮನೆಯ ಟೆರೆಸ್ ಮೇಲೆ ಪ್ರಾಣಿಗಳಿಗೆ ಹಾಗೂ ಪಕ್ಷಿಗಳಿಗೆ ನೀರು ಹಾಗೂ ಆಹಾರದ ತುಣುಕುಗಳನ್ನು ಇರಿಸಿ ಪುಣ್ಯ ಕಟ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರಗಳು.